ನೋಡ್ರಿ, ಅಪ್ಪು ಅಪ್ಪು ಬಸ್ ಬಂದ
ಅದು
ಬಂದ್ರಿ ಮಾವನ ಮನೆಗೆ. ಮಾವ
ಯಾರ ಮನೆಗೆ ಇರೋದು ನೀನು ಇಲ್ಲಿ?
ಬಸ್ ಒಳಗಂತ ಒದ್ದಾಡಿ ಒದ್ದಾಡಿ ಬಂದ್ವಿ ರೀ. ಹೊಂಟೇವಿ. ಮಾಮಾರು ಬಂದಿದ್ರು, ಕರ್ಕೊಂಡು ಹೋಗಕ. ಹಳೆಯ ಮುಂಟ್ರಿಗೆ ಹೋಗೋಣಂತು. Hi friends, welcome to our channel. ಇವತ್ತು ನೋಡ್ರಿ, ನಾವು ಒಂದು ಹೊಸ ವಿಷಯದೊಂದಿಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಹೊಂಟೀವಿ. ಮೀನ್ಸ್ ಇವರ
ಶಿಲ್ಪಾನ ತವ್ರ ಮನೆಗೆ.
ಇವರ ಒಡ ಹುಟ್ಟಿದವರೇ, ನಾವು ಹುಟ್ಟಿದ ಊರು ಹೊಂಟಿವಿ.
ಒಟ್ ತವರೂರು ನೀ ಹುಟ್ಟಿದ್ದ ಅದೇ.
ನಾವು ಹುಟ್ಟಿದದ ಅಲ್ಲ, ಇವಳು ಹುಟ್ಟೂರಿಗೆ ಹೊಂಟೀವ್ರಿ. ಯಾಕಂತಂದ್ರೆ ಅಲ್ಲಿ ಜಾತ್ರೆ ಐತಿ. ಅವ್ರ ಮಮ್ಮಿಯವ್ರ ಫೋನ್ ಹಚ್ಚಿದ್ರು ಬಾ ಅಂತ. ಯಾಕೋ ಕಾಳಜಿ ಮಾಡಿ ನೆನಪು ಮಾಡ್ಕೊಂಡು ಕರ್ದಾರು. ಕರ್ದಾರ ಅಂದ್ಮೇಲೆ ಹೋಗಬೇಕಲ್ಲ ಕಿಮ್ಮತ್ ಕೊಟ್ಟ ಅಂತ ಹೊಂಟೇವು. ನೋಡೋಣ ಬರ್ರಿ, ಏನಾಕತಿ, ಯಾರು ಏನಂತಾರ, ಹೆಂಗ್ ಹೋಗ್ತೀವಿ, ಏನು ಮಾಡಿ ಬರ್ತೀವಿ ಜಾತ್ರೆ ಒಳಗ. ಇದು ಬಂಗಾರ ನೋಡ್ರಿ, ಇವತ್ತೈತಿ ಈಗ ಎಕ್ಸರ್ಸೈಸ್ ಮಾಡ್ಸಾತಿಲ್ಲ ಇದಕ್ಕ ಪುಷ್ಕ.
ತನು ಲೇಟ್ ಆಗಿದ್ದೇನೆ ರೀ ಸರ್, ಟೈಮ್ ಆಗೈತಿ ಏಳುವರೆ. ನಂದು ಬೆಳಗಿನ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ ಬಂದೀನಿ. ಇವ್ರು
ಇಲ್ಲಿ ಮಟ್ಟ ನಾವು ಡಿಸೈಡ್ ಇದ್ರಿ. ನಿನ್ನೆ ಮೊನ್ನೆ ನಿನ್ನೆ ಮೊನ್ನೆ ಆಚಾರ್ಯವರು ಡಿಸೈಡ್ ಡಿಸೈಡ್ ಒಳಗೆ ಇತ್ತು. ಹೋಗೋಣ ಬೇಡ ಹೋಗೋಣ ಬೇಡ ಅನ್ನೋದ್ರೊಳಗೆ ಇತ್ತು. ಗಂಡ ಅಂತ ವಿಚಾರ ಮಾಡ್ಕೊಂಡು ಒಂದು ನಿರ್ಧಾರಕ್ಕೆ ಒಂದು ದೊಡ್ಡ, ಯಾಕಂದ್ರೆ ದರಸಲ ನಾವೇನು ಕರಿಲಿಕ್ಕಂದ್ರು ಗಂಡ ಹೆಂಡತಿ ಫ್ಯಾಮಿಲಿ ಹೋಗಿದ್ವಿ. ಸ್ವಲ್ಪ ಇರಸ ಬಿರಸ ನಡೆದವಲ್ರಿ ಮೊನ್ನೆ, ನಿಮ್ಗೆ ಗೊತ್ತೈತಿ ನಮ್ಮ ಮನೆ ಓಪನಿಂಗ್ ಒಳಗೆ. ಮತ್ತು ಇವಳು ಸುವರ್ಣ ಸೂಪರ್ ಸ್ಟಾರ್ ಸ್ವಲ್ಪ ಮಾಡಿದ್ವಲ್ರಿ ಅವರು, ಅದನ್ನ ಅಷ್ಟೆಲ್ಲ ಅಂದ್ರು ಮತ್ತೆ ಬಂದಿದ್ರು. ಈಗ ಅವರು ಕರ್ದಾರು, ಹೆಂಗ್ ಕರ್ದಾರ ಒಟ್ಟು ಗೊತ್ತಿಲ್ಲ. ಒಟ್ಟು ಕರ್ದಾರ ಅಂತ ಕರ್ದಾರ, ಅದಕ್ಕೆ ಕಿಮ್ಮತ್ ಕೊಡ್ಬೇಕಾಗ್ತೈತಿ. ಹಾಗಾಗಿ ಹೊಂಟೀವ್ರಿ. ಇಲ್ಲಿ ಮತ್ತ ಇವತ್ತು ಬೆಳಗ್ಗೆ ಏಳು ಗಂಟೆ ಮಟ್ಟ ನಿರ್ಧಾರ ಆಗೈತ್ರಿ ಈಗ ಹೋಗ್ಬೇಕಂತ. ಈಗ ನಿರ್ಧಾರ ಈ ಕ್ಷಣಕ್ಕೆ ಹೋಗ್ಬೇಕಂತೇಳಿ. ಇಲ್ಲಿ ತನಕ ಹೋಗೋಣ ಬೇಡ ಹೋಗೋಣ ಬೇಡ ಅಂತಿತ್ತು.
ಹ್ಞೂ
ಹೋಗೋಣ ಅಂತ ಹೋಗ್ತಾ ಇದ್ವಿ. ನೋಡೋಣ ಬರ್ರಿ. ಮತ್ತೆ ರೀ ನೀವೇನು ಹೇಳ್ತೀರಿ ಶಿಲ್ಪಾರ? ಖುಷಿ ಏನ್ರಿ ತವ್ರ ಹೊಂಟಿರಲ್ಲ, ಫುಲ್ ಎಕ್ಸೈಟ್ಮೆಂಟ್ ಐತಿ.
ಹ್ಞೂ ಖುಷಿ ಯಾರು ಎಕ್ಸೈಟ್ಮೆಂಟ್ ಏನಿಲ್ಲ, ಖುಷಿ ಅಂತ ಇರುತ್ತೆ.
ಹ್ಞೂ
ಯಾವ ಹೆಣ್ಮಗಳಾದ್ರೂ ಇರುತ್ತೆ. ಆ ತವ್ರ ಮನೆ ಹೆಂಗಾರ ಯಾಕಿರೋಲ್ಲ.
ಹ್ಞೂ ಹೇಳ್ರಿ, ಫುಲ್ ಎಕ್ಸೈಟ್ಮೆಂಟ್ ಆಗಿದೆ ರೀ.
ಎಕ್ಸೈಟ್ ಇಲ್ಲ ಅಂತ ಹೇಳತ್ತಿಲ್ಲ, ಖುಷಿ ಅಂತೂ ಐತಿ.
ಹ್ಞೂ ಹ್ಞೂ
ಹ್ಞೂ ತವ್ರ ಮನೆ ಮಂದಿ ಮಕ್ಳು ಹೆಂಗೆ
ಇದು ಹೊಸ ಅಧ್ಯಾಯ ಅಲ್ಲ ನಿಮ್ಗೆ ಈಗ.
ಮನೆ ಅಂತೇಳಿ ಖುಷಿ ಇರುತ್ತೆ.
ಹ್ಞೂ
ನಂಗೂ ಹಂಗೆ ಎಲ್ಲ ಹೆಣ್ಮಕ್ಳಿಗೆ ಇರಂಗೆ ನಂಗೆ ಖುಷಿ ಐತೆಪ್ಪ.
ಮತ್ತು ನಿಮ್ಮ ವ್ಯವಹಾರ ಕೇಳ್ತಾರೆ, ಈಗ ಹೋಗಲ್ಲ ಅಂದಿರಿ ಮಾಡಲ್ಲ ಅಂದಿರಿ, ಏನೆಲ್ಲ ನಡೆದಿತ್ತು ನಿಮ್ಗೆಲ್ಲ?
ಹೋಗಲ್ಲ ಮಾಡಲ್ಲ ಅಂತ ಹೋಗಲ್ಲ ಮಾಡಲ್ಲ ಅಂತ ಎಲ್ಲ ಹೇಳೈತಿ ಅಂದಿಲ್ಲ.
ಅಂದಿಲ್ಲ, ನಾ ಅಂದಿಲ್ಲ, ನಡೆದಿದ್ದು ಹೇಳಿದ್ವಿ.
ನಾವು ನಡೆದಿರೋದು ಹೇಳಿ ಅಷ್ಟ.
ಹ್ಞೂ
ಬಿಟ್ಕಂತ ಅಂದ್ರೆ ಬಿಟ್ಕಂತನ ಹೋಗ್ತೈತಿ ಯಾವ್ದಾಯ್ತು ಸಂಬಂಧ.
ಹ್ಞೂ ಏನು ಗೊತ್ತ್ರಿ?
ಹೊಸ ವರ್ಷ ಅಲ್ಲ, ಹೊಸದು ಒಂದು ಒಳ್ಳೇದು ನಿರ್ಧಾರ ಮಾಡೀವಿ, ನೋಡೋಣ.
ಹ್ಞೂ ಆಮೇಲೆ ಯಾರು ಯಾವಾಗ ಬಾಯಿ ಬದುಕ್ತಾರೋ ಯಾರು ಯಾವಾಗ ಸಾಯ್ತಾರ ಅಂತ ಗೊತ್ತಿಲ್ಲ. ಇರೋಷ್ಟೇನೆ ಎಲ್ಲರೂ ಕೂಟ ಖುಷಿಯಾಗಿರ್ಬೇಕಂತ ಪಿಕ್ಚರ್ ಡೈಲಾಗ್ ಅನ್ಕೋರಿ, ಏನು ಡೈಲಾಗ್ ಅನ್ಕೋರಿ, ವಿಚಾರ ಮಾಡಿ ಎಲ್ಲ ಜೀವನ ಹಿಂಗೆ ಐತ್ರಿ. ನಂದು ನಿಂದೊಂದು ಬಡೋದಕ್ಕಿಂತ ನಮ್ದು ನಮ್ದು ಅನ್ಕೊಂಡು ಹ್ಞೂ ಅನ್ಕೊಂಡು ಹೋಗೋದು ಬೆಟ್ರ್.
ಇರೋಷ್ಟು ಮೂರು ದಿನ ಕಚ್ಚಾಡ್ಕೊಂಡು ದ್ವೇಷ ಮಾಡ್ಕೊಂಡು ಹೋಗೋಕ್ಕಿಂತ
ಹ್ಞೂ ಹ್ಞೂ ಸೋಷಿಯಲ್ ಮೀಡಿಯಾ ಐತಿ ವಾ ಹೇಳ್ತಿ ಪಾಪ ಅವರು ಏನೋ ಅವ್ರ ಕಡೆ ಇದ್ರೆ ಅವ್ರಿಗೆ ಹೇಳ್ತಿದ್ರು ಹಂಗೆ ಹಿಂಗೆ ಅಂತ ಅಲ್ಲಿ ತನನೇ ಕೇಳ್ತಾರು. ಹ್ಞೂ
ಕೇಳೋರು ಏನಾರು ಕೇಳ್ತಾರ, ಎಲ್ಲದಕ್ಕೂ ಕ್ಲಾರಿಟಿ ಕೊಟ್ಕೊತ ಕೊಡೋಕ್ಕಾಗಲ್ಲ.
ಹ್ಞೂ
ನಾವು ಯಾರನ್ನೇನು ಬೇಕಂತ ಏನು ದ್ವೇಷ ಏನು ಮಾಡಾಕತ್ತಿಲ್ಲ ರೀ. ಅವರು ನೋವಾಗಂಗ್ ಥರ ಅತೀ ಅತಿರೇಕವಾಗಿರ್ತಾರಲ್ಲ, ಆ ಥರ ನಡ್ಕೊಂಡ್ರು ನಾ ಅದನ್ನ ಹೇಳ್ಕೊಂಡೆ.
ಹ್ಞೂ
ನೀವು ನನ್ನ ಫ್ಯಾಮ್ಲಿ ಇದ್ದಂಗನ, ಹಾಗಾಗಿ ನಾ ಹೇಳ್ಕೊಂಡಿನಿ ಅಷ್ಟು, ಮತ್ತೇನಿಲ್ಲ.
ಹ್ಞೂ
ಅದನ್ನ ಅಷ್ಟೇ ರೀ, ಮತ್ತೇನಿಲ್ಲ.
ಮತ್ತೇನಿಲ್ಲ.
ಎಲ್ಲದಕ್ಕೂ ನೀವೇ ಎಲ್ಲ ಎಷ್ಟೋ ಜನ ಹೇಳ್ತೀರಿ, ಅವ್ರಿಗೆ ಕೇಳ್ತಾರಂತೇಳಿ ನೀವು ಪ್ರತಿಯೊಂದಕ್ಕೂ ಕ್ಲಾರಿಟಿ ಕೊಟ್ಕೊಂತ ಕೂಡಬೇಡ್ರಿ, ಅದ್ರ ಅವಶ್ಯಕತೆ ಏನಿಲ್ಲ.
ಹ್ಞೂ
ನಿಮ್ಮ ಲೈಫು ನೀವು vlogs ಮಾಡ್ತಾರೆ, ಶೇರ್ ಮಾಡ್ತೀರಿ, ಇಷ್ಟ ಇದ್ದವ್ರು ನೋಡ್ತಾರೆ, ಇಲ್ಲ ಬಿಡ್ತಾರ.
ಹ್ಞೂ ಮತ್ತು ಆಮೇಲೆ ನಮ್ಮ ಲಾಗ್ ಹೆಂಗಿರ್ತಾವಂದ್ರಿ, ಹೆಂಗಿರುತ್ತೆ ಹಂಗೆ ಜೀವನ ಇರ್ತೈತೆ ರೀ. ನಾವು ಲಾಗೋಸ್ಕರ ಅಲ್ಲಿಗೆ ಹೋಗಿ ಬಂದ್ವಿ, ನಾವು ಲಾಗೋಸ್ಕರ ಇದಕ್ಕೆ ಮಾಡ್ತೀವಿ ಅಂತ ಏನು ಇರಂಗಿಲ್ಲ. ಮೊನ್ನೆ ನೋಡಿರ್ಬೇಕು ನೀವು ಬೆಂಗ್ಳೂರು ಹೋದಾಗ ಹೆಂಗಿದ್ದು ಕಾಮನ್ ಆಗಿ ಹಂಗೆ ಹೆಂಗಿರ್ತದೆ ನ್ಯಾಚ್ ನ್ಯಾಚುರಲ್ ಆಗಿ ಹಂಗೆ ಇರ್ತಾವೆ. ಇಲ್ಲಿ ಮನ್ಯಾಗ ಏನಿರುತ್ತೆ ಅದನ್ನ ಇದ್ದಿದ್ದು ನಮ್ಮ ಮನೆ ನಡೆದಿದ್ದನ್ನ ಹಾಕಿರ್ತಾರು.
ಅಮ್ಮ ಎಷ್ಟು ಎಷ್ಟು ದಿನ ಆತ್ರಿ? ಎಷ್ಟು ತಿಂಗಳಾಯ್ತು ನಾವು ತವ್ರ ಮನೆಗೆ ಹೋಗಿ ಬಂದು?
ನಿನಗೆ ಗೊತ್ತಾ? ನನಗೆ ಗೊತ್ತು.
ಪಂಚಮಿಗೆ ಹೋಗೈತೆ ನಾನು.
ಪಂಚಮಿ ಹೋಗಿದ್ದೆ ನಾ ಎಷ್ಟು ದಿನ ಆಯ್ತು ಮಾವನ ಮನೆಗೆ ಹೋಗುದ?
ಹ್ಞೂ ಎರಡು ವರ್ಷ ಆತ, ವರ್ಷ ಆತ, ಎರಡು ವರ್ಷ ಆಗೈತೇನ.
ಹ್ಞೂ ಹೋದವ್ರ ಜಾತ್ರೆಗೆ ಅಂತ ಹೋಗಲಿಲ್ಲ ನಾನು, ಹೋದವ್ರ ಜಾತ್ರೆ
ಐದು ವರ್ಷ ಆಯ್ತು,
ನಾವು ಹೋಗಿಲ್ಲ ಹೋದ ವರ್ಷ ಆತ.
ಹೋಗಲಿಲ್ಲ. ಫಸ್ಟ್ ಒಂದು ವರ್ಷ ನಮ್ಮ ಮನೆ ತಾತ ನೋಡ್ರಿ, ನಾಲ್ಕು ವರ್ಷ ಆತಂತ.
ನಾಲ್ಕು ವರ್ಷ ಆಗೈತಿ.
ನಾಲ್ಕು ವರ್ಷ ನೀನು ಹುಟ್ಟೆ ಆರು ವರ್ಷ ಆತು.
ನಿಜವಾಗ್ಲೂ ನಮ್ಮ ಮನು ಹುಡ್ದಾಗ, ಮನು ಪ್ರೆಗ್ನೆಂಟ್ ಇದ್ದಾಗಿಂದ ಹಿಡಿದು ಕಂಟಿನ್ಯೂ ನಮ್ಮ ಮದುವೆ ಆದಾಗಿಂದ ಒಂದು ವರ್ಷ ಜಾತ್ರೆ ತಪ್ಪದವ್ರಲ್ರಿ ನಾವು. ಹೋದ ವರ್ಷ ಅಚಾನಕ್ ಎದ್ಕೋ ತಪ್ತದ ಜಾತ್ರೆ, ಬಿಟ್ವಿ. ಹುಷಾರಿಲ್ಲ ಅಂತಾನು ಹುಷಾರಿಲ್ಲ ಅಂತಾನು ಹಂಗೋಗಿ ಬಿಟ್ವಿ.
ಹಾಂ, ತನ್ನಗೆ ಆರಾಮಿಲ್ಲ ಅಂತ ಹಚ್ಚ ವರ್ಷ ಬಿಟ್ವಿ.
ಹ್ಞೂ ಹೌದು, ನಾವು ಒಂದು ವರ್ಷ ಬಿಡ್ತಿರಲ್ರಿ. ಹ್ಞೂ ಹಂಗೆ ಬ್ಯಾ
ಇವ್ರಲ್ಲೇ ಬಿಟ್ಟ ಒಂದು ಎರಡು ವರ್ಷ ಆತು ಬಿಡ್ರಿ.
ಹ್ಞೂ
ತನು ಹುಡ್ತಾ ಹುಟ್ಟದಾಗಿಂದ ಇವರು ಜಾಸ್ತಿ ಬರೋದ ಬಿಟ್ರಲ್ಲಿ.
ಇವತ್ತು ನಾ ಹೋಗ್ತಿರಕ್ಕಿಲ್ರಿ ಹೇಳತ್ತೀನಿ. ಮತ್ತು ಎರಡು ಹುಡ್ರು ಕರ್ಕೊಂಡು ಅಕ್ಕಿ ನೋಡ್ರಿ ಹೋಗ್ಬೇಕಂತ ನಿಂತಾಳು, ಮತ್ತು ಕರ್ತಾರ ಅಂತ ಹೇಳಿ ನನಗೂ ಕಳ್ಸ್ಬೇಕಂದ್ರೆ ಅವ್ರು ಬಂದು ಕರ್ಕೊಂಡು ಹೋಗಕ್ಕೆ ಆಗಂಗಿಲ್ಲ. ಸ್ವಲ್ಪ ನಮ್ಮ ಹಳ್ಯಾಗ ಏನೋ ಕೈ ನೋವಾಗೈತೆ ಅಂತ್ರಿ, ಬರೋರಿಲ್ಲ. ಅವ್ರ ಅಪ್ಪಾರು ನೋಡಿದ್ರೆ ದೇವ್ರ ಗುಡಿ ಪೂಜಾರಿ, ಈಗೇನು ಜಾತ್ರೆ ನಡೀತೈತಲ್ರಿ,
ಆ ಗುಡಿದಲ್ಲ,
ಆ ಗುಡಿದಲ್ಲ ಇನ್ನೂ ಗುಡಿ ಒಟ್ಟು ಗುಡಿ ಪೂಜಾರಿ ಅವರು ಬಿಜಿನೇ ಇರ್ತಾರಲ್ಲ ಜಾತ್ರೆ ಒಳಗೆ ಅಂದ್ರೆ ಅವರು ಬರೋಂಗಿಲ್ಲ.
ನಮ್ಮನೆ ದೇವರು ದುರ್ಗ ದುರ್ಗಮ್ಮನ ಗುಡಿ ಪೂಜಾರ.
ಹ್ಞೂ ಅವರು ಬಿಜಿ ಇರೋದ್ರಿಂದ ಮತ್ತು ಕರ್ಕೊಂಡು ಹೋಗಕ್ಕಿಲ್ಲ ಅಂತ ಕರ್ಕೊಂಡು ಹೊಂಟಿಲ್ಲ. ಒಟ್ಟು ಜೊತೆ ಜೊತೆಗಂತೂ ಹೊಂಟೀನಿ.
ಆಮೇಲೆ ನಮ್ಮ ಆಮೇಲೆ ನಮ್ಮವ್ಗ ಆರಾಮಿಲ್ಲ ಅಂತ್ರಿ, ಹಂಗಾಗಿ ನೋಡ್ಕೊಂಡಂಗ ಮಾತಾಡ್ಸೋಂಗ ಆಗತ್ತ ಅಂತೇಳಿ ಹೊಂಟೇವ್ರಿ.
ಹ್ಞೂ
ಇಷ್ಟೆಲ್ಲ ಕಾರಣಗಳದಾವು, ಹಂಗಾಗಿ ಹೋಗ್ತಿರೋದಷ್ಟೇ.
ಹ್ಞೂ ಆಯ್ತು ಅವ್ರು ನಿಮ್ಮ ತವ್ರ ನೀವು ಹೋಗ್ಬೇಕಿದ್ರೆ ನಮ್ಗೆ ಯಾಕೆ ಹಾಕತ್ತೀರಿ ನೀವು ಅಂತವ್ರು ಅನ್ಬಾರ್ದು.
ಅವ್ರು ಯಾಕಂತಾರ, ಅವ್ರು ಕೇಳ್ತಾರೇನು. ಓಕೆ ಬರ್ರಿ, ಇವತ್ತಿನ ತವ್ರ ಮನೆ ಜರ್ನಿ ಎಲ್ಲ ಹೆಂಗಿರುತ್ತೆ, ಟೈಮ್ ಆಗೈತಿ, ನೀನು ನಾಷ್ಟ ಮಾಡಬೇಕು, ರೆಡಿ ಆಗಬೇಕು.
ರೆಡಿಯಾಗಿ ಏಳು ಗಂಟೆ ಆತು
ಬ್ಯಾಗ್ ಏನೋ ಪ್ಯಾಕ್ ಐತೆ ಖರೆ, ಅದ್ರಾಗಿನ ಸ್ವಲ್ಪ ತೆಗಿಯವು ಇಡೋ ಅದಾವ ರೀ. ಇದು ಮೂರ್ನಾಲ್ಕು ದಿನದ ಲಾಂಗ್ ಜರ್ನಿದಂತೆ ಮಾಡಿದಿರೋ ಬ್ಯಾಗ್ ಇದೆ. ನಮ್ಮ ಇಲ್ಲ ಎರಡು ದಿನ ಇರ್ತೀವೋ ಒಂದು ದಿನ ಇರ್ತೀವೋ,
ನೋಡೋಣ, ಒಂದು ರಾತ್ರಿ ಎರಡು ಹೇಳಕ್ಕೆ ಬರಂಗಿಲ್ಲ, ಯಾವಾಗ ಇದಾಕತ್ ಬಂದ್ಬಿಡ್ದು.
ಹಂಗಾಗಿ ಕಡಿಮೆ ಪ್ರಮಾಣದಾಗ ಬ್ಯಾಗ್ ತೊಗೋತೀವಿ ರೀ. ಮನುಷ್ಯರ ಮನ ನಿರ್ಧಾರ ಆಗ್ತೈತಿ.
ಮೊನ್ನೆ ಒಂದು ಆಡ್ತಾರಲ್ಲ
ಎಷ್ಟೋ ದಿವಸಗಳ ಮಕ ಮಕ ಮಾರಿ ಮಾರಿ ಭೇಟಿ ಆಗ.
ನನ್ನ ಮುಖ ನೋಡ್ರಿ ಎಷ್ಟು ಸ ಗ್ಲೋ ಆಗಕತ್ತೈತೆ, ಒಳಕತೈತಿ ಇಲ್ಲ ಮುಖ?
ಹೌದಾ? ಹ್ಞೂ
ಹೌದಾ ಅಲ್ಲ? ನನ್ಗೆ ನಾನು ಅನ್ಕೊಂಡ್ರ ನೀ ಹೇಳ, ನಾ ಕ್ಯಾಮ್ರಾದಾಗ ನೋಡ್ಕೋಕು ನೀನು ನೀನು
ನಾನೇನು ಕಾಣಿಸ್ತಿಲ್ಪ, ದಿನ ನೋಡ್ರೆ ಗೊತ್ತಾಗಂಗಿಲ್ಲ ಅದು, ಯಾವಾರ ನೋಡ್ರೆ ಗೊತ್ತು ಗೊತ್ತಿರುತ್ತೆ.
ಸುಮ್ಮನೆ ಹೇಳ್ರಿ.
ಸುಮ್ಮನೆ ಹೇಳ, ಸುಮ್ಮನೆ ಸುಮ್ಮನೆ ಆಯ್ತು, ಅದೇನಿಲ್ಲ.
ನೋಡಿ ಪಪ್ಪ, ನಮ್ಮ ಪಪ್ಪ ಎಸ್ ನಾಟಕ ಮಾಡ್ತಾರೆ.
<laughs>
ನಾಟಕ ಎಲ್ಲ ನಿಮ್ಮ ಮಮ್ಮಿ ಹಂಗೆ ಮಾಡ್ತಾವ ನೋಡು. ಅಲ್ಲಿ ಕಾಣತೈತಿಲ್ಲ, ಮತ್ತೆ ನಮ್ಗೆ ಕೇಳ್ದೇನು ಇರ್ತೈತಿ.
ನಂಗೆ ಇಲ್ಲಿ ಕ್ಯಾಮ್ರಾಕ್ಕಿಂತ ಇನ್ನೊಬ್ರು ನೋಡಿ ಹೇಳಿದ್ರೆ ನಂಬಿಕೆ ಜಾಸ್ತಿ.
ಹ್ಞೂ ಮಿಂಚಾಗತ್ತ ಇಲ್ಲೇ ಗೊತ್ತಾಯ್ತು ನಾ ಎಟ್ ಕಾರಾಗದ ನೀನು ಎಟ್ ಬಿಡಾಗದು.
ಮಿಂಚಾಕತೈತಿ. ಅದಕ್ಕೂ ಯಾರೋ ಫಿಲ್ಟರ್ ತೆಗೆದು ತೋರ್ಸ್ರಿ ನಿಮ್ಮ ಮುಖ ಅಂತೀರಿ. ನಾ ಯಾವತ್ತೂ ಇಷ್ಟು ದೀಡ್ ಒಂದು ದೀಡ್ ಜನ ಹತ್ತತ್ರ ಹಿಡ್ಕಪ್ಪ.
ಅಳಗಾಡ್ಸ್ಬೇಡ ಕ್ಯಾಮ್ರಾ ಶೇಕ್ ಶೇಕ್ ಅಂತ ಮೊದ್ಲ.
ಇಷ್ಟು ಯೂಟ್ಯೂಬು ಹತ್ರ ಒಂದು ವರ್ಷ ಒಂದು ಮೂರು ತಿಂಗಳದ್ದು ಜರ್ನಿ ಒಳಗೆ ಒಂದು ಸರಿನೂ ಒಂದು ವಿಡಿಯೋನ ಫಿಲ್ಟರ್ ಹಾಕಿ ವಿಡಿಯೋನ ಮಾಡಲಿಲ್ಲ ನಾವು, ಎಡಿಟ ಮಾಡಿಲ್ಲ.
ಹ್ಞೂ ಬಂದ್ ಮೇಡಮ್ ಅದು.
ಹೆಂಗಿರ್ತಾ ಹಾಗೆ ಹಾಕಿರ್ತೀನಿ. ಅದು ಯಾಕೆ ಹಂಗೆಲ್ಲ ಕಮೆಂಟ್ ಹಾಕ್ತಾರೆ ಗೊತ್ತಿಲ್ಲ. ಎಲ್ಲರೂ ಅಲ್ಲೇ ಎಲ್ಲರೂ ಎಷ್ಟೋ ಜನಕ್ಕೆ ಗೊತ್ತೈತೆ ನಾನು ನ್ಯಾಚುರಲ್ ವ್ಲಾಗ್ಸ್ ಮಾಡಿ.
ಪ್ರಶ್ನೆ ಮಾಡೋರು ಎಲ್ಲಿ ತನ ಸದ್ಯಕ್ಕೆ ಅಲ್ಲಿ ತನ ಹಾಕಿ ಪ್ರಶ್ನೆ ಕೇಳ್ತಾರ ಅವ್ರು, ಬಡ್ಡೆ ಹಚ್ಚತನ ಅದರ ತಲೆ ಕೆಡ್ಸ್ಕೊಬೇಡ.
ಹ್ಞೂ ಬೇಕಾ ನನ್ನ ರಿಯಲ್ ರಿಯಲಾಗಿ ನೋಡಿದವ್ರು ಬೇಕಾ ಕೇ ಇದ್ದವ್ರು ಇದ್ರೆ ಕಮೆಂಟ್ ಮಾಡ್ರಿ ನಾ ಹೆಂಗದೇನು ಅಂತೇಳಿ. ನಾನು ವಿಡಿಯೋದಾಗ ಯಾವುದೇ ಫಿಲ್ಟರ್ ಅಂತೂ ಯೂಸ್ ಮಾಡಲ್ಲ. ನಮ್ದು ನಮ್ಮ ಮೊಬೈಲಾಗ ಎಡಿಟಿಂಗ್ ಆಪ್ಷನ್ ಫಿಲ್ಟರ್ ವರ್ಕು ಆಗೋದಿಲ್ಲ.
ಹ್ಞೂ
ಏನು ಹಾಕಿದ್ರು ಹೆಂಗೆ ಬರ್ತದೆ ಗೊತ್ತ್ರಿ, ದೆವ್ವದ ಮುಖ ಎಲ್ಲ ಹಿಂದೆ ಹಳೆ ಪಿಕ್ಚರ್ ಹಂಗೆ ಬರ್ತೈತಲ್ಲ ಹಂಗೆ ಬರ್ತೈತೆ ರೀ. ಒಳ್ಳೆ ಫಿಲ್ಟರ್ಸ ಇಲ್ಲ ಅದ್ರೊಳಗೆ ಹಾಕೊಳಕ್ಕೆ ಸತೆ.
ಹ್ಞೂ
ನಾ ಹಂಗೆ ಯಾವುದು ಹಾಕೋದಿಲ್ಲ, ನಂಗೆ ಯಾವುದು ಹಾಕೋದು ಗೊತ್ತಿಲ್ಲ. ನಂಗೆ ವಿಡಿಯೋ ಬ್ಯಾಡಾಗಿದ್ದು ಕಟ್ ಮಾಡೋದು ಅಷ್ಟೇ ಗೊತ್ತೈತಿ, ಗ ಕ್ಲಿಪ್ಸ್ ಹಾಕೋದು ಗೊತ್ತೈತಿ, ಸೇವ್ ಕೊಟ್ಬಿಡ್ತೀನಿ ಇಷ್ಟೇ. ನಾನಾ ರೀತಿ ಅಷ್ಟು ಕುತ್ಕೊಂಡು ಎಡಿಟ್ ಮಾಡಿ ಹಾಕೋಷ್ಟು ಪುರ್ಸೊತ್ತಿಗೆ ನಮ್ಗೆ ಇರಲ್ಲ ರೀ. ಆಮೇಲೆ ಹಂಗೆಲ್ಲ ಮಾಡಬೇಕು, ನಾವು ಚಂದ ಕಾಣಬೇಕು ಇನ್ನೂ ಅಂತೇಳಿ ಮಾಡೋ ಅವಶ್ಯಕತೆನೇ ಇಲ್ಲ. ಹೆಂಗಿರುತ್ತೆ ಹಾಗೆ ಹಾಕ್ತೀನಿ.
ಸರಿ, ಮತ್ತೆ ಬಂದಾಗ ಟೈಮ್ ಆತು, ಹೋಗು ನಡಿ, ಏಳು ಗಂಟೆ ಆತು.
ಇಲ್ಲ ಇವು ನೆನಪಾದಾಗ ಹೇಳ್ಬಿಡ್ಬೇಕು.
ಹ್ಞೂ
ಬರ್ರಿ ಇವತ್ತು ನಮ್ಮ ತವ್ರ ಮನೆ ಜರ್ನಿ ಎಲ್ಲ ಹೆಂಗಿರ್ತಾ ನೋಡೋಣ.
ನೋಡ್ರಿ, ಇವ್ರಿಗೆ ಜಾಕ ಮಾಡ್ಸಿದ್ನಿ ಸ್ವಚ್ಛ ಏನು ತೊಳೆದು ತೊಳೆದು ಮುತ್ತಂತ ತೊಳೆದು ಮುತ್ತಂತಾರ ಅವ್ರ ಅಜ್ಜಿ, ತೊಳೆದು ಮುತ್ತಾಗ್ಯಾರ ಇವ್ರು ನನ್ನ ಮಕ್ಕಳು. ಈಗ ಜಳಕ ಮಾಡಿಸಿದಾರೆ ಎಷ್ಟು. ನಮ್ಮ ಮೇಡಮ್ ವಿಡಿಯೋ ಎಡಿಟ್ ಮಾಡಾಕತ್ತಾರು, ಸ್ವಲ್ಪ ಕೆಲಸ ಐತಿ ಮತ್ತು ಅದು ಇಂಪಾರ್ಟೆಂಟ್ ಅಲ್ರಿ, ವಿಡಿಯೋ ಹಾಕ್ತಾರೆ. ಅದು ಎಂಟುವರೆ ಆಗೈತಿ, ನಾ ಒಂದು ಹತ್ತು ಹತ್ತು ನಿಮಿಷ ವಿಡಿಯೋ ರೆಡಿ ಮಾಡ್ತೇನೆ ಅಂತ ಹೇಳಿದ್ಲು. ಹಾಗಾಗಿ ನಾನು ನೆಕ್ಸ್ಟು ರಾತ್ರಿದ ಅನ್ನ ಉಳ್ದಿತ್ತು ರೀ, ರಾತ್ರಿ ಅನ್ನ ಉಳ್ದಿತ್ತು, ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡು ತಿಂದು ಹೋದ್ರೆ ರಾತ್ರಿ ಡಬ್ಬೆ ತೊಗೊಂಡು ಹೋಗಿ ಬರ್ತೈತಿ ಹೊರಗಿಂದ ಹೊರತ ಮೇಲೆ ಹುಡುಗರಿಗೆ ಅಂತೇಳಿ ನಾ ಈ ಕಡೆ ತಯಾರು ನಡ್ಸೀನಿ ರೀ. ಚಿತ್ರಾನ್ನ ಮಾಡತ್ತೀನಿ, ಕರ್ಬೇವು ಕೊತ್ತಂಬರಿ ಫ್ರೆಶ್ ಇತ್ತು, ಹಾಗಾಗಿ ಎಣ್ಣೆ ಹಾಕಿಟ್ಟಿನಿ ರೀ. ಈಗ ಚಿತ್ರಾನ್ನ ಮಾಡ್ಬೇಕು, ಆಮೇಲೆ ಚಾ ಕಾಸ್ಕೋಬೇಕು. ತಯಾರಿ ಹಿಂಗೆಲ್ಲ ನಡೆದ್ರಿ. ಒಟ್ಟು ಆದಷ್ಟು ತೊಗೊಂಡು ಬಿಡ್ಬೇಕು. ಹತ್ತುವರೆ ಟ್ರೈನ್ ಐತಿ, ಎಂಟುವರೆ ಆತು ಈಗ, ಇನ್ನೊಂದು ತಾಸ್ನಾಗೆಲ್ಲ ರೆಡಿ ಆಗ್ಬೇಕು ನಾವು. ಈಗ ಶೇಂಗಾ ಕಾಳು ಕೊರವೆ ಕೊತ್ತಂಬರಿ ತೊಗೊಂಬಂದಿದ್ರಿ ಫ್ರೆಶ್, ಮಸ್ತ್ ಚಿತ್ರಾನ್ನ ಮಾಡ್ಕೊಂಡು ಬಡ್ದು ಹೋಗ್ಬಿಡ್ದು. ಈಗ ಚಟಪಟ ಚಟಪಟ ಸಿಡಿತಾ ಇದ್ದೇವೆ ಈಗ ಶೇಂಗಾಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಕರ್ಬೇವು ಕೊತ್ತಂಬರಿ. ಹ್ಞೂ ನನಗಂತೂ ಈ ಥರ ಕರಿಬೇವು ಹಸಿರು ಹಸಿರಾಗಿದ್ರೆ ಹಸಿರು ಹಸಿರು ಕಂಡ್ರನ್ನ ಇಷ್ಟ ರೀ ತಿನ್ನಕ್ಕೆ ಚಂದ ರೀ. ಮೊದಲೇ ಹಾಕ್ಬಾರ್ದು, ಉಳ್ಳಾಗಡ್ಡಿ ಎಲ್ಲ ಫ್ರೈ ಆದ್ಮೇಲೆ ಹಾಕಿದ್ರೆ ಹಿಂಗೆ ಹಸಿರು ಹಸಿರಾಗಿರ್ತಾವ್ರಿ. ಹಾಗಾಗಿ ಲಾಸ್ಟಿಗೆ ಕರಿಬೇವು ಹಾಕೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ಚಿತ್ರಾನ್ನ. ಏನೇನು ಒಂದು ಟೊಮೊಟೊ ಏನಿಲ್ಲ ರೀ, ಇನ್ನೇನು ಹುಳಿ ಲಿಂಬು ಹಣ್ಣು ಐತಿ, ಲಿಂಬೆ ಹುಳಿ ಒಂದು ಅರ್ಧ ಲಿಂಬೆ ಹಣ್ಣು ಹೆಚ್ಚು ಹಿಂಡಿ ಬಿಟ್ರೆ ಚಿತ್ರಾನ್ನ ರೆಡಿ.
ನೋಡ್ರಿ ನಮ್ಮ ಚಿತ್ರಾನ್ನ ಪರ್ಫೆಕ್ಟ್ ಆಗಿರೋ ಚಿತ್ರಾನ್ನ ರೆಡಿ ಆಯಿತು. ಭಾಳ ದಿನ ಆಗಿತ್ತು ರೀ ಚಿತ್ರಾನ್ನ ಮಾಡ್ದನ. ರಾತ್ರಿ ಅದ್ರಾಗೂ ಸ್ಪೆಷಲ್ ರಾತ್ರಿ ಅನ್ನೋದು ಚಿತ್ರಾನ್ನ ಭಾರಿ ಆಗತ್ತೆ ರೀ, ಭಾಳ ರುಚಿ ಆಗಿರ್ತೈತಿ. ನೆಕ್ಸ್ಟ್ ನಾಷ್ಟ ಮಾಡ್ತೀವಿ ರೀ ಈಗ. ಎಷ್ಟು ಕಲರ್ಫುಲ್ ಕಾಣತ್ತದ ನೋಡ್ರಿ. ತೋ ನಿನ್ನ ಕಾಳು ಆರಿಸ್ಕೊ.
ನಾಷ್ಟ ರೆಡಿ ಆತ್ರಿ. ಲೆಮನ್ ರೈಸ್ ಮಾಡ್ಯಾರ ಯಜಮಾನ್ರು.
ಚಿತ್ರಾನ್ನ ಲೆಮನ್.
ಟಮಾ ಸಾರಿ ಲೆಮನ್ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ.
ಹ್ಞೂ
ಟಮಾಟೆ ಹಣ್ಣು ತರ್ತಿದ್ರಿ, ಮತ್ತು ಊರಿಗೆ ಹೋಗ್ಕೆಲ್ಲ ಸುಮ್ಮನೆ ತಂದು ಕೆಡ್ತಾವೆ. ಏನ ತೋರ್ಸು ನಾನು ನಾನು ತೋರ್ಸದ ಕಾಳು ತಿನ್ನೋದಾಗೆ ತಿನ್ನೋದು ಎಲ್ಲಾದ್ರೂ. ಲೇ ತನು, ಬರೇ ಕಾಳು ತಿಂದ ಹೊಟ್ಟೆ ತುಂಬಲ್ಲ.
ತೋ ಮಗನ ಇವನ್ ತೋರಿಸು. ಇವನಿಗೆ ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ಬೇಕಾಯ್ತು ನೋಡ್ರಿ.
ಇವನ್ಗ ಬೆಳಿಗ್ಗೆ ಬೆಳಿಗ್ಗೆನ ಸೇರಲ್ರಿ ಇವ್ನು ಬೆಳಿಗ್ಗೆ. ಏನಂತ ಅವ್ನಿಗೆ ಏನು ಬೇಕಂತ?
ಒಟ್ಟು ನೆಪ ಅಂತ ತಿನ್ನಾಕ.
ಹಾಂ ಈ ಪಪ್ ಹ್ಞೂ
ಇದು ನಂಗೆ ಬೇಡ, ಇದು ನಂಗೆ ಬೇಡ ಅನ್ ಮಕ ಹೆಂಗೆ ಮಾಡ್ಕೊಂಡು ನನ್ನ ಮಕ ತೋರಿಸಿದ ಅವನು.
ಹಾಂ ಹಾಂ ಈಗ ತಿನ್ನಿಸಿ ಸುಮ್ಮನೆ ತಿಂತಾನ.
ಹ್ಞೂ
ಹ್ಞೂ ಬೇಬಿ ನಾಷ್ಟ ಮಾಡಿ ಹೊರಡ್ಬೇಕು ಸ್ನೇಹಿತರೆ, ಟೈಮ್ ಆಗೈತಿ ಕರೆಕ್ಟ್ ಎಂಟೂವರೆ. ಎಷ್ಟಕ್ಕೆ ಬಿಡ್ತೀವಿ ಅನ್ನೋ ಗೊತ್ತಿಲ್ಲ, ಇನ್ನು ರೆಡಿ ಆಗಬೇಕು. ಇವರು ಇಬ್ಬರು ತನ್ನಮ್ಮನ ರೆಡಿ ಆಗ್ಯಾರ, ನಾವಿಬ್ರು ರೆಡಿ ಆಗಬೇಕು. ತಿನ್ರಪ್ಪ ಬೇಬಿ, ತಿನ್ರಿ ಹೋಗೋಣ.
ಹರದ್ರಂದ್ರಿ ಗಂಡು ಬರೋಕ್ ಕುಂದ್ರ ಅಂತೇಳಿ ಹೋಗೋ ಹೊತ್ನ್ಯಾಗ ಒಂದು ರೆಸಿಪಿ ಮಾಡ್ಕೊಂಡು ಕೂತಾಳ್ರಿ ಅದು.
ಇಲ್ರಿ, ಅದು ನಿನ್ನೆನ ಮಾಡ್ಬೇಕಂತ ಇಟ್ಟಿದ್ದೆ ನೋಡ್ರಿ. ಅಲ್ಲಿ ಆಲೂಗಡ್ಡೆ ಕುದಿಸಿಟ್ಟೀನಿ.
ಹ್ಞೂ ಹ್ಞೂ
ಆಫ್ ಮಾಡಿ ಕ್ಯಾಮ್ರಾ. ಕೆಟ್ಟವೇ ನೀವು?
ಹ್ಞೂ ಏನಾಗಿಲ್ಲ, ರಾತ್ರಿ ಕೂಸಿಟ್ರೆ ಆಲೂಗಡ್ಡೆ ನಂಗಿಲ್ಲ. ಈಗ ನೋಡ್ರಿ, ಇಂಥ ಹೋಗೋ ಗಡ್ಬಡ ಐತೆ ಅವಸರದಾಗ ಇಂಥ ಗ್ಯಾಪ್ನಾಗ ಚಾ ಕುಡ್ದೆ ಅಂದ್ರೆ ಚಾ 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 ಅಂದದ್ರಿ ಇದೊಂದು ಹುಡುಗಿ ಆ ಹುಡುಗಿ.
ನಾನೀಗ ಸಾಬೂನ್ ರೆಸಿಪಿ ನೀನು ಸಂಜೆ ಮಾಡ್ಬೇಕಂದ್ರೆ ನೀನು ದವಾಖಾನೆಗೆ ಹೋದಿ ಬಂದು ಸೀದಾ ಮಕ್ಕೊಂಬಿಟ್ಟಿವಿ.
ಹ್ಞೂ
ಹಾಗಾಗಿ ಸಾಬೂದಾನ ನೋಡ್ರಲ್ಲಿ ನೆಂದಿದ್ನಿ ಎಷ್ಟು ಚಂದ ನೆಂದವು. ಇದ ಬೇಗ ವಡ ಮಾಡಿಬಿಡ್ತೇನೆ ರೀ. ಈ ರೆಸಿ
ರೆಸಿಪಿ ಮಾಡ್ಕೊಂಡು ರೆಡಿಯಾಗಿ ಹೋಗ್ಬೇಕ್ರಿ. ಈಗ ಒಂಬತ್ತು ಗಂಟೆ ಆತು, ಇನ್ನೊಂದು ತಾಸು ಐತಿ.
ರೆಸಿಪಿನ ರೆಸಿಪಿ ಚಾನಲ್ ಹಾಕಿರ್ತೀನಿ ನೋಡ್ರಿ ಸ್ನೇಹಿತರು ಒಂದ್ಸರಿ.
ಹ್ಞೂ ಚಾ ಕುಡಿ ಸ್ಟ್ರಾಂಗ್ ಆಗಿ ಮೊದಲು ಚಾ ರೆಡಿ ಆಯ್ತು ನೋಡಿ.
ಕೊತ್ತಂಬರಿ ಹೆಚ್ಚಿಟ್ಕೊಂಡ್ರೇನ್ರಿ ಅಲ್ಲಿ? ಇಲ್ಲ
ಹೇಳ್ತೀನಿ. ಎಂತನು ಎಂತನ ಏನು ಅನ್ನತ್ತಿದ್ದಿಲ್ಲ?
ನಾಲ್ಕು ಬನ್ನಿ, ನಾಲ್ಕು ಮಂದಿ ಬೈ ಮನೆಯಲ್ಲಿ.
ಹಾಂ, ನಾ ಚಾ ಅನ್ನತೇನಲ್ರಿ ಒಳಗಲ್ಲೇ. ನಾಲ್ಕು ಮಂದಿ ಬರ್ರಿ ಇಲ್ಲಿ ಬಂದು ಚಾ ಕುಡೀರಿ ಅಂತ ಹಾಡಾಡತ್ತಾನ್ರಿ. ನಾ ಒಳಗೆ ಚಾ ಬಗ್ಗೆ ಮಾತಾಡತ್ತೀನಲ್ಲ, ಭಾರಿ ಅದನ್ರಿ ಕೆಂಪೆ.
ಸ್ನೇಹಿತರೆ, ಈಗ ಸಾಬುದಾನ ವಡದ ರೆಸಿಪಿ ರೆಸಿಪಿ ಮಾಡೋಕೆ ಅದು ಬ್ಯಾಟರ್ ಎಲ್ಲ ರೆಡಿ ಮಾಡಿದ್ರು. ಮಸಾ ಏನದು ಹಾಂ ವಡೆದ್ದು ಎಲ್ಲ ಮೆ ಹಾಕ್ಕೊಟ್ಟಿದ್ದೆ, ಮಿಕ್ಸ್ ಮಾಡಿದ್ದೆ. ನನ್ನ ಕೈ ಇದು ಏನು ಮಾಡೋಕೆ ಕೆಲಸ ಮಾಡೋಕೆ ಬರವಲ್ದು ರೀ.
ಈ ಬಟ್ ನಾನು ತೋರಿಸ್ತಾನೆ, ಇದ ಬಟ್ ಅನ್ರಿ, ಇದ ಬಟ್.
ಈ ಬೆರಳು ನಾ ತೋರಿಸಿ ನಾನು ನಿಮ್ದೇನು ಬೇಡ, ನಮ್ಮ ಬೆರಳು ಐತಿ ನೋಡ್ರಿ. ಇನ್ನೂ ಬಾವು ಇಳಿ ಇಳಿಯವಲ್ದು, ಏನು ಇಷ್ಟು ಮಡ್ಚೋಕ್ಕಾಗಲ್ದು.
ಈ ವಡ ನಾನು ಮಾಡ್ದೇನ್ರಿ.
ಇಲ್ಲ ನಾ ಮಾಡ್ತೀನಿ ಅಂತ ಜ ಅದು ಕಲ್ಸೋದು ಭಾಳ ತ್ರಾಸಿತ್ತು ರೀ ಇದು. ಯಾಕಂದ್ರೆ ಆಲೂಗಡ್ಡೆ ಎಲ್ಲ ಕಿವುಚಿ ಅದ್ರಾಗ ಮಿಕ್ಸ್ ಮಾಡೋದಿತ್ತು.
ಹ್ಞೂ
ಕೈಗೆ ಪ್ರೆಸ್ ಮಾಡಿದ್ರೆ ನೋವು ಬರತ್ತಿತ್ತು. ಹಾಗಾಗಿ ಅವ್ರಿಗೆ ಹೇಳೀನಿ, ಅವ್ರು ಮಾಡ್ಯಾರ.
ಹ್ಞೂ
ಈಗ ಈ ಕಡೆ ಎಣ್ಣೆ ಕಾಯಕ್ಕಿಟ್ಟೀನಿ ರೀ. ಈಗ ವಡ ಬಡ ಬಡ ವಡ ಬಿಟ್ಬಿಡ್ತೀವಿ.
ಕೆತ್ಕೊಂಬಲ್ರಿನ.
ಹೋಗಿ ಹ್ಯಾಂಡ್ ವಾಶ್ ಮಾಡಿ. ಚಹಾ ಸಖತ್ತಾಗಿ ಚಹಾ ಮಾಡಿದ್ದಾರೆ, ಸರಿಯಾಗಿ ಕುಡಿಯೋಕೆ ಹಾಲಿಲ್ಲ. ವಡ ಮಾಡಿಬಿಟ್ಟು ಆಮೇಲೆ ನಿಧಾನಕ್ಕೆಲ್ಲ ಕುಡಿತೀನಿ. ಹ್ಞೂ ನೋಡ್ರಿ, ಹೊರಗಡೆ ಎಷ್ಟು ಕ್ರಮ್ ಕ್ರಮ್ ಕರ್ರ ಕರ್ರ ಅಂತೈತಿ, ಒಳಗಡೆ ಸಾಫ್ಟಾಗಿ ಐತಿ, ಸಖತ್ತಾಗಿ ಬಂದೈತಿ ಸಾಬುದಾನ ವಡ. ಈ ರೆಸಿಪಿ ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೋಡ್ರಿ ಎಷ್ಟು ಚಂದ ಬಂದೈತಿ ಕಲರ್, ಹೊರಗಡೆ ಕ್ರಮ್ ಕ್ರಮ್, ಒಳಗಡೆ ಸಾಫ್ಟ್ ಸಾಫ್ಟ್. ಕೈ ತೆಗಿತಾನಾ?
ಟೈಮ್ ಹತ್ತುವರೆ ಆತ. ಲಗೇಜ್ ಅಂತ ಪ್ಯಾಕ್ ಆಗೈತಿ. ಹುಡುಗರು ಆಟ ಆಡತ್ತಾರು. ಸಣ್ಣ ಬ್ಯಾಗ್ ಮಾಡೀವ್ರಿ, ಇಲ್ಲ ಇದು ಸಣ್ಣ ಬ್ಯಾಗ್ ಮಾಡ್ಕೊಂಡಿವ್ರಿ. ಇದು ದೊಡ್ಡ ಬ್ಯಾಗ್ ಮಣ್ಣಿಂದ ಅರ್ಧ ಖಾಲಿ ಮಾಡಿದ್ರೊಳಗೆ. ಇಲ್ಲಿ ನೋಡ್ರಿ ನಮ್ಮ ಶಿಲ್ಪಾ ಮೇಡಮ್ ಅವರ ಹೇಳಿ ಏನೇ ಆದಿದ್ದಲ್ಲ ಅವಾಗ ಅದನ್ನೇ ಹೇಳಿ ಈಗ.
ಏನಿಲ್ಲ ನೋಡ್ರಿ, ಒಬ್ಬ ಒಬ್ಬ ಹೆಣ್ಮಗಳು ಇದ್ರ ಮನ್ಯಾಗ ಇದ ತೊಂದ್ರೆನ. ಎಲ್ಲರೂ ಹೋಗ್ಬೇಕಂತ ಅರ್ಜೆಂಟಾಗ ಪಟ್ಟನ ಒಂದು ಬಟ್ಟೆ ಚೇಂಜ್ ಮಾಡ್ಕೊಂಡು ಎರಡು ಬಟ್ಟೆ ಇಟ್ಕೊಂಡು ಹೊಂಟಿವಪ್ಪ ಅನ್ನಂಗಿಲ್ಲ.
ಹ್ಞೂ
ಎಲ್ಲ ನೀಟ್ ಮಾಡಿ ಹೊಂದಿಸಿ ಎಲ್ಲ ಒಳಗಿಟ್ಟ ಹೋಗ್ಬೇಕು.
ಹ್ಞೂ
ಇಲ್ಲಾಂದ್ರೆ ಬರೋದು ಯಾವಾಗನ ಅಲ್ಲಿವರೆಗೆ ಮನಿ ಅನ್ನೋದು.
ಇಲ್ಲಿ ಬಿಟ್ಟು ಹಟ್ಟಿನ ಕುಂತಿದ್ರಿ, ಏನಾಗೈತೆ ಹಾಕಿದ್ ಮೊಸರಿಗೆ?
ಹಾ,
ಇಲ್ಲಿ ಒಂದು ಬಟ್ಟೆ ಬಟ್ಟೆ ಅದು ಏನಾಗೋದಿಲ್ಲ ರೀ, ಏನಾಗಿಲ್ಲ ಇರ್ತಾವು.
ಇವು ಮತ್ತೆ ಹಾಳಾಕೋದು ಬಂಡೆ ಎಲ್ಲ. ಮನ್ಯಾಗ ಮಂದಿ ಹೆಚ್ಚಿಗೆ ಇದ್ದರ ಮನ್ಯಾಗ ಅದನ್ನ ನಡ್ತೈತ್ರಿ. ಅಲ್ಲಿಂದ ಅಲ್ಲಿಗೆ ಹತ್ತಲ್ಲ ಎತ್ತ ಹತ್ತಲ್ಲ ಆತದ ಜೈ ಒಂದ್ ಬ್ಯಾಗ್ ಇರ್ತಾವ, ಒಂದ್ ಬಟ್ಟೆ ಹಾಕೊಂಡ್ರ ಐತಿ ಹೇಳ್ತಾರ ಎಲ್ಲ ಅಕ್ಕಿನ.
ಹ್ಞೂ ಹ್ಞೂ
ನಮ್ ನಮ್ದು ಹಂಗಲ್ರಿ, ಒಬ್ಬಂಟಿ ಎಲ್ಲ ನಾವು ಬಿಚ್ಚಾಡಿ ಮಾಡಿ ಇಟ್ಟು ಹೋಗ್ಬೇಕು ಎಟ್ಟತ್ತಾದ್ರು.
ಹ್ಞೂ ಡಮ್ ಹತ್ರ ಬಿಡು ಸಾಕು.
ಅಯ್ಯೇ
ವಾವ್, ನಮ್ಮ ದಸರಾ ವೈಟ್ ದಸರಾ ಎಷ್ಟು ಚಂದ ಹೊಳಿತಲ್ಲೋ, ಇನ್ನೂ ಎಷ್ಟು ಮಗ್ಗು ಬಿಟ್ಟವು.
ದೀಪ ಹಚ್ಚಿಬಿಡು ಊರೆಲ್ಲ.
ಇದಾಗ ಅರ್ಧ ಚಾ ಬಿಸಿ ಮಾಡ್ಕೊಂಬಂದು ಚಾ ಬಿಸಿ ಮಾಡಿ ಡಬ್ರಿ ಕೊಟ್ಟಿನ್ರಿ ಅಲ್ಲೇ. ನಾನು ಸ್ವಲ್ಪ ಕುಡಿತೀನಿ ಮೇಡಮರ. ಚಾ ಕುಡ್ಕೊಂತಾನೆ ಬಾಡಿ ತೆಕ್ನಿ ತಗ ಟೀ ಒಂದು ಕೈಲಿ ಕುಡ್ಕೊಂತ ಒಂದು ಕೈಲಿ ತೆಗ್ತೀಯನ?
ಏನ ಚಾ ತಡಿಪ, ಇದೊಂದು ಗ್ಲಾಸ್
ತೆಕ್ಕೊಂಬಂದ್ಬಿಡ ಹಂಗಾರೆ, ಒಳಗೆ ಬಿಸಿಲು ಭಾಳ ಐತಿ.
ಬೆವ್ರು ನೋಡಿ, ತಲೆ ತೊಳೆದ್ ನಾನು
ಹ್ಞೂ ಏನು ಹಿಡಿತೇವೆ ಸ್ವಲ್ಪ ಚಾಟ್ ಮಾಡ್ಕೋಬೇಕ್ರಿ, ಟೈಮ್ ಇಲ್ಲ, ಮಾಡ್ಕೊಂಡು ಆರಾಮಾಗಿ.
ಬಿಸಿಲಾಗ ಒಳಗೆ ಸೇರ್ಬಿಡ್ತೀನಿ.
ಹಾಂ ಹಾಂ ಆಯ್ತು ಮಾಡೋಣ. ಏನಾಯ್ತು ಜಾತ್ರೆ?
ಜಾತ್ರೆ ಹಿಂಗ ಬ್ಯಾಸ್ಗೆ ಅಲ್ರಿ, ಬಟ್ಟೆ ಯಾವ ಥರ ಹಾಕೋಬೇಕಂತಾನು ಗೊತ್ತಾಗೋದಿಲ್ಲ.
ಹ್ಞೂ
ಹಂಗೆ ನೋಡಿದ್ರೆ ಸೀರೆ ಉಟ್ಕೊಂಡು ಹೋಗ್ಬೇಕನ್ನ ಭಾಳ ಆಸೆ ಐತೆ, ರೆಡಿಯಾಗಿ ಚಂದ ಸೀರೆ ಉಟ್ಕೊಂಡು ಹೋಗ್ಬೇಕು.
ಹ್ಞೂ
ಅದೇ ಸೀರೆ ಉಟ್ಕೊಂಡು ಚಂದಾಗಿ ರೆಡಿ ಆಗ್ಬೇಕು ಹೋಗ್ಬೇಕು ಅನ್ಕೊಂಡೆ. ಅದು ಈ ಬ್ಯಾಸ್ಗ್ಯಾಗ ನಿಜವಾಗಿ ಆಗವಲ್ರಿ, ಸಿಕ್ಕಿ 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 ಅಂತೇಳಿ ಹಂಗಾಗಿ ಡ್ರೆಸ್ ಹಾಕೊಂಡಿನಿ.
ಹ್ಞೂ ಹ್ಞೂ
ಇದನ್ನು ಯಾಕೆ ಹಾಕೊಂಡಿನಿ ಅನ್ಸಕತ್ತೈತಿ, ಯಾಕಂದ್ರೆ ದಪ್ಪ ಐತ್ರಿ ಇದು, ತಿಳು ಇಲ್ಲ.
ಹ್ಞೂ
ಈಗ ಬಿಟ್ಟು ನೋಡಿ ಅದಾಗಿದ್ರೆ ನಡೀತಿತ್ತು, ತೆಳಗೆ ಭಾರಿ ಇತ್ತು ಡ್ರೆಸ್.
ಹ್ಞೂ ಹ್ಞೂ
ನಂಗೆ ಗೊತ್ತಿಲ್ಲ ಇವತ್ತು ಹೋಗೋದಂತೇಳಿ.
ಆ್ಯಕ್ಚುಲಿ ಐಡಿಯಾ ಪ್ಲಾನ್ ಇರಲಿಲ್ಲ ರೀ, ಹ್ಞೂ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಬಟ್ ಹೋಗ್ಲೇಬೇಡ ಹೋಗ್ಬೇಡ ಅಂತ ಒಮ್ಮಗ್ಲೆ ದಿಢೀರ ಅಂತ ರೆಡಿ ಆಗಿಬಿಟ್ವಿ. ನಮ್ದು ಹೆಂಗೆ ಆಯ್ತು ಎಲ್ಲ ತಡ ಸಡನ್ಲಿ ನಿರ್ಧಾರ.
ಹ್ಞೂ
ಹ್ಞೂ ತೋ ಮಕ ನೋಡ್ರಿ ಏನಾಗೈತಿ, ಏನು ಹಚ್ಕೊಂಡಿಲ್ಲ, ಫಿಲ್ಟರ್ ಹಾಕಿಲ್ಲ.
ಬೆವ್ತೀನಿ ಬೆವ್ರದು.
ಹೋಗುಣ್ರಿ ಬೆಡ್ರಿನ ಎಲ್ಲ ಡಸ್ಟ್ ಎಲ್ಲ ಬಟ್ಟೆ ಮನೆ ಹಂಗೆ ಬಿದ್ದವ್ರಿ, ಬೀಳಲಿ ಮತ್ತೆ ಬಂದು ರೆಡಿ ಮಾಡಕ್ಕೆ ಬರ್ತಾ, ಅರ್ಜೆಂಟ್ ಭಾಳ ಐತಿ.
ಹ್ಞೂ
ತಾನೇ ಹೇಳಪ್ಪ, ನೀನೇ ಆತಿದ್ದಿ?
ನಾವು ಹೋಗಿ
ನಾವಿವತ್ತು
ಊರಿಗೆ ಹೊಂಟೀವಿ.
ಯಾರು ಊರಿಗೆ ಹೊಂಟ್ರಿ?
ಅಜ್ಜಿ ಊರಿಗೆ.
ಅಜ್ಜಿ ಊರಿಗೆ ಹೊಂಟಿ? ಜಗಳ ಮಾಡಾಕ? ಜಗಳ ಮಾಡಲ್ಲ, ಜಗಳ ಮಾಡಂಗಿಲ್ಲ ಅಂತ್ರ ಅವ್ರ ಅಜ್ಜಿ.
ಅತ್ತಾಜಿ.
ಎಷ್ಟೊತ್ತು ಅವ್ರ ಅಜ್ಜಿ ಜೊತೆ ಮಾತಾಡನ್ರಿ ಫೋನಾಗ. ಹಾಂ,
ಈಯ
ಹಾಕ್ಬಿಡೋಡು ಬೇಗ ಬೇಗ ಹಾಕಾಗತ್ತಳು. ನಮ್ಮ ಗಾಡಿ ಹಚ್ಚಿವ್ರಿ. ಬಿಸಿಲು ಮನೆಗಂಡು ಐತಿ, ಇದನ್ನ ಒಟ್ಟು ಮಾಡ್ಕೋಬೇಕ್ರಿ. ಬಿಸಿಲು ಭಾಳ ಐತಿ, ಬರೀ ಹೇಳೋದಾಗೈತಿ. ಭಾಳ ಲೇಜಿ ಆಗಿಬಿಟ್ಟು ನಾನು ಅಂತ ಇತ್ತಿತ್ಲ.
ಹ್ಮ್ ಅದ್ರಾಗ ಏನು
ಹ್ಞೂ,
ಪಪ್ಪ ಆಟೋ ಬಂತು.
ಆಟೋಗಳು ಬರ್ತದೆ ತಾನು. ರಂಗೋಲಿ ಹಾಕಿ ನೋಡ್ರಿ ಮೇಡಮ್ ಇಲ್ಲಿ. ಸಣ್ಣ ಲಗೇಜ್ ಬ್ಯಾಗ್ ಈ ಸಲ. ಬಾ, ಮನೆ ಅಂತ ಹೊಂಟೀವಿ. ಎಲ್ಲರಿಗೂ ಬರಲ್ಲ. ಬಂದ್ರಿ ಸ್ಟೇಷನ್ಕ. ಟಿಕೆಟ್ ಅದನ್ನ ಫಿಕ್ಸ್ ಫಿಕ್ಸ್ ಅಲ್ಲ, ಟಿಕೆಟ್ ಅಂತ ಫಿಕ್ಸ್. ಹೋಗೋಣ.
ಟ್ರೈನ್ ಇನ್ನ ಅರ್ಧ ಗಂಟೆ ಲೇಟ್ ಐತಂದ್ರೆ ಆಗಿದ್ದ ಲೇಟ್, ಮತ್ತೆ ಟ್ರೈನ್ ಇನ್ನೂ ಲೇಟ್ ಅದ್ರಾಗ.
ಎಕ್ಸ್ಪ್ರೆಸ್ ಐತೆ ಅದು. ಅದು weekly one weekly one time ಅಷ್ಟೇ ಇರ್ತದೆ, ಬುಧವಾರಕ್ಕೆ ಬುಧವಾರ.
ಹೇಳ್ತೀನಿ, ಹಬ್ಬ ಹಬ್ಬ ಮುಗಿದಿಂದ ಹೋಗ್ತೀವಿ ಅಂದ್ರೆ ತೇರ್ ಎಳದ್ಮೇಲೆ.
ಹಾಗೇನಿಲ್ಲ, ಎರಡು ಗಂಟೆ ಆದ್ರೆ ಮೂರು ಗಂಟೆ ಹೋಗ್ತೀವಿ. ವಾಪಸ್ ಸಂಜೆ ಐದಕ್ಕೆ ಇರ್ತದಲ್ಲ. ಒಟ್ಟು ತೇರಿಗೂ ಅಟೆಂಡ್ ಮಾಡಿಸ್ತೇನೆ ನೀನು, ಹೆದ್ರ ಬೇಡ, ತಲೆ ಕೆಡಿಸ್ಕೊಬೇಡ.
ಹಂಗ ಶೇಕ್ ಮಾಡ್ಬೇಡ, ಹಿಡಿ ಅವ್ರ ಸಲೆ ಹೇಳ್ತಾರ. ಸುಮ್ಮನೆ ಹಿಡಿ ಇಷ್ಟ.
ಮಜಾ ಇರಂಗಿಲ್ಲ ಅದು ಹಿಂಗೆಲ್ಲ ನೋಡಿದ್ರೆ, ಬ್ಯಾಕ್ಗ್ರೌಂಡ್ ಎಲ್ಲ ಕಾಣುತ್ತೆ.
ನಿನಗೆ ಮಜಾ ಅನ್ಸುತ್ತೆ, ಅವ್ರಿಗೆ ನೋಡಕ್ ಕಷ್ಟ ಅನ್ಸುತ್ತೆ, ನೋಡೋರ್ ಇಷ್ಟ ಅದು.
ವಿಡಿಯೋ ಮಾಡೋ ನನ್ನ ಇಷ್ಟ. ಹೌದಾ? ನೋಡೋ ಇಷ್ಟ. ನಂಗೆ ಯಾರು ಅಂದಿಲ್ಲ ಈ ಥರ ಸೇಕ್ ಅಂದ್ರೆ ಹಿಂಗೆ ಹಿಂಗೆ ಮಾಡೋದು, ಇದು ಸೇಕನ?
ಎಲ್ರು ಅಂತಾರ ಭಾಳ ಶೇಕ್ ಅದು.
ಸರಿ ಬಿಡು, ಮುಂದೆ ಹೇಳ ಏನಾಯ್ತು?
ಏನಿಲ್ಲಪ್ಪ, ವೇಟ್ ಮಾಡೋದ ನೋಡಿ. ಈಗ ಅಲ್ಲಿ ನೋಡಿ, ನೆರಳಿಲ್ಲ, ಇಲ್ಲೇ ಇರ್ಬೇಕು.
ಅಯ್ಯೋ, ನೆರಳಿಲ್ಲ ನೋಡಿ, ನೆರಳು ನೆರಳು ಕೊಡ್ಬೇಕು. ನಾನು ಅದೇನಿಲ್ಲ ನಿಮ್ಗೆ ನೆರಳಾಗಿ. ಎಲ್ಲಿ ಹೊಂಟ್ರಿ ತಾಯಿ ಮಕ್ಳು ಕೂಡಿಸಿ? ನನ್ ಬಿಟ್ಟು ಹೊಂಟ್ರಿ?
ಅತ್ತಾಜಿ.
ಬಡೇಟ ಅಲ್ಲೋ ಮೇವುಂಡಿ, ನಿಮ್ಮ ಅಜ್ಜಿಯವ್ರು ಮರ್ತು ಬಿಟ್ಟೇನ?
ನಂದಿ.
ಯಾವೂರು?
ನಂದಿ.
ಮೇವುಂದಿ. ಮೇವುಂದಿ ಅಂತಾರೆ ಅವ್ರು. ಮನ್ವಿತ, ಆ ಕಡೆ ಡೋರ್ ಕಡೆ ಹಾಕಿ ಲಕ್ಷ, ಈ ಕಡೆ ಸುಮ್ಕೊಂಡ್ರಿ ನೋಡ. ಅಲ್ಲ ಹಿಂದಿಂದ ಹತ್ತಿ ನಡ್ಕೊಂಡ್ ಬರದ ಏಕ ಡೋರ್ ಒಂದೈತೆ. ಸೀಟ್ ಸಿಕ್ಕರಿ ಜನರಲ್ ಬಗ್ಗೆ ಕೇಳ್ಕೊಂಡು ಹತ್ತಿದ್ವಿ, ಹಿಂದೆ ಇದ್ವು.
ಮಂಡಲ್ಲ.
ಹೊಂಟಿವಿ ಈಗ. ಈಗ ಡಬ್ಬಿ ತೆಗೀರಿ, ನಾಷ್ಟ ಮಾಡೋಣ, ಹಸಿವಾತ್ ನನಗೆ. ನೋಡ್ರಿ ಬ್ಯಾಟಿಂಗ್ ಮಾಡತ್ತಾರ ಮೇಡಮರ. ನೋಡ್ರಿ ಮೇಡಮರ ಹಸಿವಾಯ್ತಂತ ಬ್ಯಾಟಿಂಗ್ ಮಾಡಾಕತ್ತಾರು.
ಏ ಹಿಡೀಲೆ.
ತಿನ್ ಮನ ನೀ. ಹಾಂ, ಏನು ಮಾಡಾಕತ್ತಿಪ್ಪ ತಾನು? ಹಿಂಗೆ ಮಾಡ್ತಾನಂತ್ರಿ ಬಟ್ ಹಿಂಗೆ ಚಾಲೆಂಜ್ ನಡ್ದದ ಈಗ ಟ್ರೈನ್ ಒಳಗೆ.
ಹಾ ಹಾ ಹಂಗೆ ಹಿಡ್ಸತ್ತ
ಕುಂದ್ರಿ ದೂರ ಸರ್ ಕುಂದ್ರ.
ಹಿಡ್ಸುತ್ತನ್ ಮಾಡ. ಹ್ಮ್ ಹ್ಮ್ ಹಾ ಹಿಡಿಬೇಡ. ಹಾ ಕೂಡ್ತಾವೆಲ್ಲ.
ಹಿಂಗೆ ಆವಾಗಿರೋದು ಸರಿ ಇಲ್ಲ ಮನು, ಹಿಂಗೆ ಮಾಡ ಅಂತ ನಡೆದಿದೆ.
ಈ ಕಡೆ ಕೂಡ್ಸು ಕೂಡ್ಸು.
ಮಾಡ್ದನ
ಹಾ ಮಾಡು, ಹಿಂಗ್ ಮಾಡು. ಹಿಡೀಲೆ ನೀನ.
ಡೀಪಾಗಿ ಡೀಪಾಗಿ ಆಲೋಚನೆ ಮಾಡತ್ತಾನ.
ಏಯ್ಟಿ ಪರ್ಸೆಂಟ್ ಟ್ರೈ ಮಾಡ್ತಾನ, ಜಸ್ಟ್ ಹಿಂಗ್ ಮಾಡಿರ್ತಾನ, ಒಳಗೆ ಬಿಟ್ಟು ಬಿಡ್ತಾನ.
ಹೌದಾ? ಮೊನ್ನೆ ನೀ ಏನ ಮಾಡ್ದಿಲ್ಲ ಮಾಡಿ ಸ್ಪೆಷಲ್ ಕ್ಯಾಮ್ರಾ ಕಡೆ ಏನೇ ಮಾಡ್ತಾ ನೋಡ್ರಿ. ಅಯ್ಯೋ ಅಯ್ಯೋ ಸೂಪರ್. ಎರಡು ಗಂಟೆ ಆತ್ರಿ ಬಂದ್ವಿ. ಇಲ್ಲಿ ಕನ್ಸೆಷನ್ ಕಟ್ಟಾಕತ್ತಾರ, ಹ್ಞೂ ಕೆಲಸ ನಡೆದದ ರೀ. ನಿಂದ್ರಿ ಇಲ್ಲೇ ನೋಡ್ರಿ, ಓಡ ಓಡೋದು ಮೊನ್ನೆ ನಾವು ಹಿಂಗೆ ಓಡಾಡ್ರಿ ಟ್ರೈನ್ ತುಂಬ ಹೆಂಗೆ ಓಡ್ತಾರೆ. ಬಂದ್ರಿ ಗದಗ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಅದೇ ಒಂದು ಟೈಮ್ ಆಯ್ತು, ಎರಡು ಗಂಟೆ ಆಯ್ತು. ಏನು ತಗೋತಿ ಏನು ತೊಗೊಂಡು ನೋಡಿ. ಎಷ್ಟು ಗದ್ಲಿತ್ತು ಮರೆ ಬಸ್ ಸ್ಟ್ಯಾಂಡ್? ಬಸ್ ಸ್ಟ್ಯಾಂಡಾಗ ಅಜ್ಜಾರ್ ಫೋಟೋ ಐತ್ರಿ ದೊಡ್ಡದೊಂದು. ಕಾಲೇಜ್ ಹುಡ್ರಿ ಗದ್ಲ ನೋಡ್ರಿ, ಯಪ್ಪೋ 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 ಎಷ್ಟು ಗದ್ಲ ಐತಿ ನೋಡ್ರಿ ಬಾ. ಶಿಲ್ಪ ಮನೆಗೆ ಹೋಗಿ ಏನಾರು ತಿನ್ನಿಸ್ ತರಾಕ್ ಹೋಗ್ಯಾಡ್ರಿ. ಗದ್ಲ ನೋಡ್ರಿ, ಗದ್ಲ ನೋಡಿ ಗಾಬರಿ ಅಂದ್ರೆ ಗಾಬರಿ ಆದ್ ನನಗೆ ಭಾಳ ಭಾಳ ಗದ್ಲ ರೀ. ಕಾಲೇಜ್
ಸ್ನೇಹಿತರೆ, ಗದಗ ಬಸ್ ಸ್ಟ್ಯಾಂಡ್ ನೋಡ್ರಿ, ಗಿಜ್ಜಿ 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 ಅಂತೈತಿ. ಯಾಕಂದ್ರೆ ಈಗ ಸಮ್ಮರ್ ಹಾಲಿಡೇಸ್ ಇರುತ್ತೆ ಮಕ್ಕಳಿಗೆ, ಆಮೇಲೆ ಬಸ್ಸನ್ನು ಫ್ರೀ ಐತಿ, ಎಲ್ಲ ಕಡೆ ಅಡ್ಡಾಡ್ಬಿಡೋಣ ಅಂತೇಳಿ ಸಾಕಷ್ಟು ಜನ ಪ್ರಯಾಣಿಕರು ನೋಡ್ರಿ ಯಾವ ಥರ ನಿಂತಾರ. ನಾವೊಂದು ಕ್ಷಣ ಗಾಬರಿನ ಆದ ಗದಗ ಬಸ್ ಸ್ಟ್ಯಾಂಡ್ ಹೋಗಿ ಬರೋಣ ಅಂತೇಳಿ ಅಷ್ಟು ಗದ್ದಲ ಐತಿ.
ಎಷ್ಟೊತ್ತು ಮಾಡಿದೆಲ್ಲ ಗದ್ಲ ಬಾಯ್ತಾನ ಬ್ಯಾನ್ ಹೇಳು ಹೋಗೋಣ. ಹೌದು
ವಾರಂ ಜ್ಯೂಸ್ ತೊಂಬರ್ಲೆ ನಿಮಗೆ ಎರಡು.
ಏನಡೆ ಮತ್ತೆ ಆ ಜ್ಯೂಸ್ ಈ ಜ್ಯೂಸ್ ಅದಕ್ಕೆ ಈಗ ಈ ಕಡೆ ಅಂದ ನೋಡ್ಬಿಡ್ರಿ ಒಂದ್ಸಲ ಗದಗ ಬಸ್ ಸ್ಟ್ಯಾಂಡ್. ವರ್ಷಕ್ಕೆ ಎರಡು ಸಲ ಬರ್ತಿರ್ತೀವಿ ನಾವು. ಏನದಲ್ಲ ಸಿರಟ್ಟಿ ಅಂತದ ಅಲ್ಲಿ ಹಿಂದ್ಗಡೆ ಮುಂದಾಗ ಅಲ್ಲಿ ಬಸ್ ನೋಡಕ್ಕೆ ಹೋಗ್ಯಾವ ನೋಡ್ರಿ. ಬಸ್ ಬಂದಿಲ್ರಿ ಮುಂಡ್ರಿಗೆ ಬಸ್ ಇಲ್ಲೇ ನಿಲ್ತಾವು. ಬಸ್ ಮೇಲೆ ಹತ್ಬೇಕು. ಗದ್ದಲ್ ಗದ್ದಲ್ ಗದ್ದಲ್.
ಯಾವಾಗ ಇಲ್ಲ ಕುಡ್ಬೇಕ್ಲೆ ನಾವು.
ಸಮ್ಮರ್ ಡೇ ಅಲ್ರಿ ಈಗ,
ಜನ ಅಲ್ಲೇ ನಿಂತ.
ಮುಂಡ್ರಿ ಜನ ಅಲ್ಲೇ ನಿಂತಾರ. ಈ ಸಮ್ಮರ್ ಡೇ ಅಲ್ರಿ, ಅದ್ರ ಸಂಬಂಧ ಅಡ್ಡಾಕತ್ತಾರ ಮಂದಿ ಗೊತ್ತಾಗಲ್ದು. ಎಟ್ ಅಂದ್ರೆ ಎಟ್ ಗದ್ದಲ ಐತೆ ನೋಡ್ರಿ. ಬೇಸಿಗೆ ಬ್ಯಾಸಿಗೆ ಐತಿ, ನಮ್ಮ ಗಿರಾಕಿಲ್ಲ ವ್ಯಾಪಾರ ಇಲ್ಲ ನಾವು ಅಂತೀವಿ ನಮ್ಮ ಬಾಗಲಕೋಟೆ ಇಲ್ಲೆಲ್ಲ ದಂಧ ಮಾಡೋರು. ಇಲ್ಲಿ ಜನ ಬಸ್ ಫ್ರೀ ಐತಿ ಹೋಗ್ಬಿಡುದು. ಈಗ ಎಲ್ಲ ಎಲೆಕ್ಷನ್ ಟೈಮ್ ಒಂದು ಐತಿ ನೋಡ್ರಿ. ಜಿಗಿ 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 ಜಗ ಜಗ. ಆಲ್ರೆಡಿ ಇಲ್ಲಿ ಒಂದು ಮುಂಡ್ರಿಗೆ ಬಸ್ ಇತ್ತು ರೀ, ಫುಲ್ ಅಂದ್ರೆ ಫುಲ್ ಗದ್ದಲ ಇತ್ತು. ಹಂಗಾಗಿ ನಾವು ಹತ್ತಕ್ಕೆ ಹೋಗ್ಲಿಲ್ಲ. ಬಸ್ ಡೌಟ್ ಐತಿ ಮುಂಡ್ರಿಗೆ ಅಂತೇಳಿ ದಿನ ಹೋಗೋರು ಇವ್ರು ಮುಂಡ್ರಿಗೆ ಅಂತ ಇವ್ರು ನಿಂತಾರ ಪಾಳ್ಯಾಕ ಹಚ್ಚಿ. ಆ ಡ್ರೈವರ್ ಕಂಡ್ರೆ ಪಾಪ ಊಟ ಮಾಡತ್ತಾರ, ಊಟ ಮಾಡಿದ್ಮೇಲೆ ಬೋರ್ಡ್ ಹಾಕಿ ನಿಂತಾರು. ಅಡ್ವಾನ್ಸ್ ಬಂದು ನಿಂತಾರ ನೋಡ್ಬೇಕು. ಬಸ್ ಹಿಡಿಯೋದಂದ್ರೆ ಯುದ್ಧ ಮಾಡ್ದಂಗೆ ಆಗೈತೆ ನೋಡ್ರಿ ಈಗ. ಮಕ್ಕಳು ಮರಿ ಏನು ಗೊತ್ತಿಲ್ಲ, ದನ ದನ ಮನುಷ್ಯತ್ವ ಅನ್ನೋದು ಸತ್ತು ಬಿಡೈತಿ ಈಗ ಬಸ್ ಫ್ರೀಯಾಗಿ.
ಬ್ಯಾ ಹಾಕಿದ್ವಿ, ಏನಾದ ಟುಶ್ ಆತ, ಅರ್ಧ ಹಂಚಿಗೆ ಆತದ.
ಅಲ್ಲ, ಹರ್ದ ಹಂಚಿಕೆ ಆತದು.
ಒಬ್ಬ ಅಮ್ಮರಿಗೆ ಆತ, ಒಬ್ರಿಗೆ ಅವ್ರು ಬಿಡಂಗಿಲ್ಲ ಅಂತಂದ್ರೆ ಏನು ಮಾಡ್ಲಿ? ಅವ್ರು ಹೋಗಿ ಊರು ಮಟ್ಟ ಮಟ್ಟ ಗದ್ಲ ನೋಡ್ರಿ.
ನಾನು ಐದು ಗಂಟೆಲಿಂದ ಬಂದೆ ನೋಡಿ.
ಆತ ಆಡ್ರಿ ಮರ, ವಯಸ್ಸವ್ರಿಗೆ ಏನು ಮಾಡಕ ಇಲ್ಲಿ ಕುಂದ್ರಿ.
ಅಲ್ಲ, ಬಸ್ ಇನ್ನು ಲ್ಯಾಂಡ್ ಆಗಾತಿದ್ದಾನ ಹಾಕ್ತಾರ. ನಾವು ನಾವ್ ಹಾಕಿ ನಾವ್
ಹಾಂ, ಎರಡು ಕರ್ಚೀಪ್ ಒಂದು ಬ್ಯಾಗ್ ಇಟ್ರನ ಅವನು.
ಇಲ್ಲ ಅಳ, ನಾವ್ ಈಗ ಬಂದು ಕೊಟ್ರ ಅವ್ರ ನಮಗ ಇವ
ಇರ್ಲಿ, ಅವ್ರಿಗಾರ ಪುಣ್ಯ ಹತ್ಲಿ. ಮಕ್ಕಳಿಗೆ ಬಿಡ ನೋಡ್ರಿ. ಅಪ್ಪು ಅಪ್ಪು ಬಸ್ ಬಂದ
ಕೈನು ಆತು.
ಬಂದ್ರಿ ಮಾವನ ಮನೆಗೆ. ಮಾವರು ಬಂದ್ರಿ ಪಿಕಪ್ ಮಾಡಾಕ. ಆ ಬ್ಯಾಗ್ ಸಿಕ್ಕೊಂಡ್ಬಿಟ್ಟೈತಿ, ಅದಕ್ಕೆ ಅದು ದೂಷಿ ಬಂದ ಮೂರು ಮಂದಿ ನೋಡ್ಲಿ, ನೋಡ್ರಿ ಸ್ವಲ್ಪ.
ಕೈ
ಯಪ್ಪು ಎಂತ ಸ್ವಲ್ಪ ಅವ್ರು ಬಂದ ಇವ್ರದ್ದು ಫೋಟೋ ಶೂಟಿಂಗ್ ನಡೆಯತೈತ್ರಿ ಇಲ್ಲಿ. ಬಸ್ ಒಳಗಂತ ಒದ್ದಾಡಿ ಒದ್ದಾಡಿ ಬಂದ್ವಿ ರೀ. ಹೊಂಟೀವಿ. ಮಾಮಾರು ಬಂದಿದ್ರು, ಕರ್ಕೊಂಡು ಹೋಗಕ. ಹಳೆಯ ಮುಂಟ್ರಿಗೆ ಹೋಗೋಣಂತು.
Welcome to ನನ್ನ ತವರೂರು.
Welcome to ಮಾವನ ಮನೆ.
ಹ್ಮ್.
ಹೌದಾ? ಈ ಕಡೆ ಹೋಗ್ಬೇಕ. ಹಾಂ, ನೆನಪೈತೆ ನಿನಗೆ ಅಜ್ಜಿ ಮನೆ? ಹ್ಞೂ, ಮನೆಗೆ ಗೊತ್ತೈತೆ ಅಂತೀರಿ. ಅವನ ಮುಂದೆ ಮುಂದೆ ಓಡಂಟ ನೋಡ್ರಿ ಮನ್ವಿತ್. ಏನು ನಡ್ಸೀರಿ?
ತಂಗಿ ತಂಗಿ ತಂಗಿ.
ತಮ್ಮ ಡ್ಯಾನ್ಸ್ ಹೇಳ್ಕೊಡ್ತೀನಿ. ಹ್ಞೂ, ನಿಂದು ಹಾಕ್ಲಿಲ್ಲ ಮನ್ವಿತ್? ನಮ್ಮ ಮನೆ ತಂಗೆ ತಂಗೆ ಮಾಡಿದ್ವಲ್ಲ ಸ್ಟೇಷನ್ದಾಗ. ಸರಿ, ಇಲ್ಲಿ ಸೇಮ್ ಪ್ಯಾನ್ ಬಂದೈತಲ್ಲ.
ತಂಗ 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 ತಂಗೇನ ತಂಗಿ ತಂಗೇನ ತಂಗಿ.